ಅಡ್ಗೆ ಏನೇ ಹೆಚ್ಚಿ ಮಾಡಾಕ್ ಹೋಗಿಲ್ರಿ ಈಗ. ಅವ್ವನು ಕೂಡ ಎಷ್ಟೊಂದು ರೊಟ್ಟಿ ಕಟ್ಕೊಂಡ್ ಬಂದಾಳ, ನಾನು ರೊಟ್ಟಿ ಬಡ್ದೀನಿ. ಅವರು ಚಪಾತಿ ಅವ್ರಿಗೆ ಹೋಗಲ್ಲ. ಮತ್ತು ಕರ್ಬಾಳಿ ರೊಟ್ಟಿ ಯಜಮಾನ್ರು ಊಟ ಮಾಡ್ತಾರ. ಅದಕ್ಕಂತೇಳಿ ಈಗ ಎಷ್ಟಕ್ಕೊಂದು ಶೇಂಗಾ ಸಾರು ಮಾಡೀನಿ ರೊಟ್ಟಿ ಜೊತೆಗೆ ಕಲಸ್ಕೊಂಡು ಉಣ್ಣಕ್ ಬರುತ್ತಂತೇಳಿ. ಹಿಂಗೆ ಬಿಸಿ ಅನ್ನ ಕಚ್ಚೀನಿ. ಒಂದು ಸ್ವಲ್ಪ ಕಟ್ಟಿನ ಸಾರನೇ ಐತ್ರಿ. ಈಗ ಏನೈತಿ, ಸ್ವಲ್ಪ ಹಪ್ಪಳ ಕರಿತೀನಿ ರೀ. ತಗೊಂಬ ಇವ. ನೀವು ಮನ್ ಮಾಡಿದ್ದು ನೋಡು.
ಹ್ಮ್.
4-5 ದಿನ ಆತ್ ಮಾಡಿ.
ಹ್ಮ್.
ಗೊತ್ತೈತಿ?
ಹ್ಮ್.
ಎಷ್ಟು ಇದು ನೋಡು. ಅಮ್ಮ ಮಾಡಿದ್ಲಂತಲ್ಲ, ಹೆಂಗಾಗಿತ್ತು?
ಹಾ, ಮಸ್ತಾಗಿದೆ ಅವನು.
ಕರೆನಾಗ ಮಸ್ತ್ ಅಕ್ಕವು, ದಮ್ ಕಾಣಿಸ್ತಾವಲ್ಲ, ಕರ್ದ ಮ್ಯಾಗ ಚಂದ ಅಕ್ಕವು.
ಹ್ಮ್. ಮಸ್ತಾಗಿದ್ದು, ನನಗರ ಇಷ್ಟ ಅದು.
ಬರ್ರಿ ಸದ್ಯಕ್ಕೆ ಹಪ್ಪಳ ಕರೇನಂತ ಅಲ್ಲಿ ಸಾರು ಮಾಡೀನಿ. ಇಲ್ಲಿ ಡಾರ್ಕ್ ಬರ್ತದಲ್ಲ ವಿಡಿಯೋ, ಅಲ್ಲಿ ಮಂಜ್ ಬಂದು ಬರಕತ್ತಿತ್ತು.
ಹ್ಮ್.
ಕರದು ಎದ್ರಾಗ ಹಾಕ್ಲಿ, ತಾಟ್ ತಗೋತೀನಿ.
ಬೊಗಣಗಳು ಎಷ್ಟು ಆಂಟಿ ಎಲ್ಲ ಮ್ಯಾಗ.
ಆಂಟಿ ಸಂಸಾರ ಇಷ್ಟ ನೋಡಿ ಈಗ. ಬೊಗಣಿಗಳು ಇಷ್ಟ ಐತಿ ಅಂತ ಕೇಳಕತ್ತಾಳ್ರಿ ನನ್ನ ಮಗಳು. ಇಷ್ಟ. ಅಲ್ಲಿ ಬಾಂಡೆಗಳು ಇನ್ನೂ ಹೊರಗೆ ಒಂದ್ ಸ್ವಲ್ಪ ಅದಾವ ಅಲ್ಲಿ ಬುಟ್ಟ್ಯಾಗ ಅದು.
ಹ್ಮ್.
ಅವು ದೊಡ್ಡ ದೊಡ್ಡ ಅಲ್ಲಿಟ್ಟಿನಿ.
ಹಾ.
ಅವು ಪುಟ್ಟಿ ಗಿಟ್ಟಿ ಎಲ್ಲ ಜಾಗನೇ ಸಾಲಲ್ಲಲ್ಲ.
ನಂಗೆ ಕಾಣಿಸ್ಲಾರ ಕೇಳಕತ್ತಿದ್ದೆ ನಾನು ಅದಕ್ಕ.
ದೊಡ್ಡ ಎರಡು ಅದಾವ ಅಲ್ಲಿ. ಈಗ ಪಡ್ಡಿಗೆ ದೋಸೆಕ್ಕೆ ಹಾಕ್ತೀನಲ್ಲ, ಅವಾಗ ಅದಕ್ಕೆ ಹಾಕ್ತೀನಿ.
ಹ್ಮ್.
ನಾ ಎಲ್ಲರೂ ಮನೆ ಒಪ್ಲಿಂಗ್ ಬಂದ್ರಂದ್ರ ಅದ್ರಾಗ ಅನ್ನ ಸಾರು ಮಾಡಕ್ ಬರುತ್ತ ಅಂತವಲ್ಲ ಅವು. ಮತ್ತೆ ಅಲ್ಲಿ ಎರಡು ಅದಾವಲ್ಲ ಜರ್ಮನಿ. ಇಲ್ಲ, ನೀರು ತುಂಬಿಟ್ಟಿನಲ್ಲ.
ಹ್ಮ್. ಹ್ಮ್, ದೊಡ್ಡ ದೊಡ್ಡ.
ಈಗೆಲ್ಲ ರೆಡಿಮೇಡ ಸಿಗ್ತಾವ ಈಗ ಹೊರಗೆ. 50 ಮಂದಿದ ಅಡ್ಗಿಗೂ ಸಿಗ್ತಾವ ಬಾಂಡೆಗಳು ಈಗೆಲ್ಲ.
ಹ್ಮ್.
ಮತ್ತು ಸುಮ್ಮನೆ ಜಾಗ ಇಲ್ಲ ತಗೊಂಡು ಹಳ್ಳಿ ಊರಾಗಾರ ಒಬ್ಬರ ಮನೆಗೆ ಹೋಗಲ್ರಿ ಏನ್ರ ಬೇಕಂತಂದ್ರ. ಒಂದು 100-200 ಮಂದಿ ಅಡ್ಗೆ ಮಾಡಿದ್ರು ಮನ್ಯಾಗ ಇರ್ತಾವ ಬಾಂಡೆ. ನಮ್ಮ ಅವ್ವನು ಅಷ್ಟ ಬಾಂಡೆ ಮಾಡ್ಯಾಳ್ರಿ. ಒಂದು ಕ್ರೇಜ್ ಇತ್ತದ ಅವಾಗ. ಒಂದು ಬಾಂಡೆ ಒಬ್ರ ಮನ್ಯಾಗ ತರಾಕ ನಾವು ತರಕ್ ಹೋಗಲ್ಲವ ಅಂತಿದ್ರು. ಈಗ ಮಾಡ್ದವ್ರು ಯಾಕಾರ ಮಾಡಿನವ ಅನ್ನಂಗಂತಾರ, ಹೌದಿಲ್ಲ?
ಕರೆ ಮಾಡಾಗ ಏನೋ ಅನ್ಸಲ್ಲ ತಿಕ್ಕಾಗ.
ಹಾ, ತತ್ತ ಹಂಗಲ್ಲ. ಅಲ್ಲಿ ಎಲ್ಲ ಹೊರಗ ಮನ್ಯಾಗ ಈಗ ಮಡಿಗೆ ಯಾರು ಮಾಡ್ತಾರೆ ಹೇಳು? ಏನ್ರ ಫಂಕ್ಷನ್ ಇತ್ತಂದ್ರೆ ಹೊರಗ ಅಡ್ಗೆ ಮಾಡೋರ್ಗೆ ಹಚ್ಚಿ ಬಿಡ್ತಾರ.
ಹ್ಮ್.
ಅವಕ್ರು ಸಣ್ಣ ಸಿಕ್ಕಿ ಬಿಡ್ತಾವ.
ಹಾ.
ನೀನೇ ಹೇಳ್ಕೊಟ್ಟಿದ್ದೆ ನಮ್ಮಗ?
ಏನು?
ಏನು?
ನಾನು
ನೀನೇ ಹೇಳ್ಕೊಟ್ಟೆ ಅಮ್ಮಗ?
ಹಿಂಗೆ ಮಾಡೋದ ನೋಡ್ಯಾಳಲ್ಲ ಅಮ್ಮ ಬಂದಾಗ ಅದು ಮಾಡೋದು. ಅಮ್ಮ ಪ್ಲಾಸ್ಟಿಕ್ ನಾಳೆ ಮ್ಯಾಗ ಹಾಕಿದ್ಲಿಲ್ಲ, ಅದ್ರ ಮ್ಯಾನ ಹಾಕಲ್ಲ ಪ್ಲಾಸ್ಟಿಕ್ ಮ್ಯಾಗ.
ಹ್ಮ್. ಸ್ವಲ್ಪ ಹಾಕಿದ್ಲ ಅಮ್ಮ. ಮಸ್ತಾಗಿದ್ದವ ಅದು.
ನೋಡ್ರಿ ಹಿಂಗತ್ತೆ ಹಪ್ಪಳ ಮಾಡಿಟ್ರಿ ಯಾರ ಬೀಗರು ಬೀಜರು ಬಂದಾಗ ಮಳಿ ಬರಾಗ ನಾಲ್ಕು ನಾಲ್ಕು ಕರ್ಕೊಂಡ್ ತಿಂದ್ರ ಟೇಸ್ಟ್ ಅನ್ಸತ್ರಿ. ನಮ್ಮ ಮನ್ಯಾಗ ಈಡ್ ಆಗಂಗಿಲ್ಲ ಬಿಡ್ರಿ, ಯಾಕಂದ್ರ ನಮ್ಗ ಹಬ್ಬ ಹರಿಗ್ ಆಗಲಕ್ಕ ನಮ್ಗೆ ಒಟ್ಟು ಬೇಕಂದಾಗ ಇಲ್ಲ ಸಾರಿಗೆ ಒಗ್ಗರಣೆ ಹಾಕಾಗ ಪಲ್ಯಕ್ಕೆ ಒಗ್ಗರಣೆ ಹಾಕಾಗ ತಿನ್ಬೇಕು ಅನ್ಸಿದ್ರೆ ಒಂದ್ ಎರಡು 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 ಕರ್ ತಿಂದ್ಬಿಡೋರು ನಾವು. ಹಂಗಾಗಿ ನನಗೆ ಹಪ್ಪಳ ಎಷ್ಟಿದ್ರು ಸಾಲಲ್ಲ. ಮತ್ತ್ ಇನ್ನೊಂದು ಯಾಕೆ ಹೆಚ್ಚಿಗೆ ಮಾಡ್ಕೊಳಕತ್ತೀನಪ್ಪ ಅಂದ್ರೆ ಕೆಲವ್ರು ಅಂತಾರ ನನಗೆ ಇಷ್ಟ್ಯಾಕ ಹೆಚ್ಚಿಗೆ ಮಾಡ್ಕೋತೀರಿ, ಎಷ್ಟರ ಹಾಕ್ತೀರ ಅಂತೇಳಿ. ಅದು ಒಬ್ಬೊಬ್ಬಕ್ಕೆ ಹಾಕಿನಿ, ನನಗೆ ಎಷ್ಟು ನೀಗುತ್ತ ನಾ ಅಷ್ಟೇ ಮಾಡ್ಕೋತೀನಿ. ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ, ನಾ ಜಾಸ್ತಿ ಹಾಕಂಗಿಲ್ಲ. ಹಂಗಾಗಿ ಭಾಳ ಸರಿ ಹಾಕ್ತೀನಲ್ಲ. ಈಗ ಕಂಡಪಟ್ಟಿ ಹಾಕಿ ಆಮೇಲೆ ಅದು ತೆಗಿಬೇಕು ನೋಡ್ರಿ. ಹಾಕತ್ನೆ ಕುದಿಸಿ ಹಾಕೇನು ಎರಡೆರಡು ಸೀರಿನ, ಆದ್ರ ಅದನ್ನ ಹೊಳ್ಳಿ ಬಿಡಿಸ್ಬೇಕಲ್ರಿ. ನೀರ್ ಹೊಡೆದು ನೀರ್ ಹೊಡೆದು ಒಬ್ಬೇಕಿಗೆ ನೀಗಲ್ರಿ, ಕಂಡಪಟ್ಟಿ ಟೈಮ್ ಹಿಡಿತೈತಿ, ಪೇಷನ್ಸ್ ಬೇಕು. ಹಂಗಾಗಿ ನನಗೆ ಎಷ್ಟು ನೀಗುತ್ತಾ ನಂಗೆ ಎಷ್ಟು ತೂಗುತ್ತಾ ಅಷ್ಟಷ್ಟೇ ಹಾಕ್ತೀನಿ. ಮತ್ತ್ ಸ್ವಲ್ಪ ಹಾಕಿದ್ರೆ ಚೊಕ್ಕಾಗಿ ಹಾಕ್ತೀನಿ ರೀ ನಾನು, ಕೆಡಂಗಿಲ್ಲ ಏನು ಮಾಡಲ್ಲ. ಒಮ್ಮೆ ಕಂಡಪಟ್ಟಿ ಮಾಡಕ್ ಹೋಗಿ ಕೆಡಿಸ್ಬಿಟ್ರಿ ಎಲ್ಲ ಹಾಳಾಕವಲ್ರಿ, ನಾಶ ಯಾಕೆ ಮಾಡೋದಂತೇಳಿ ಚೊಕ್ಕಾಗಿ ಇಟ್ಟು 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 ಹಾಕೋತ ಹೋಗ್ತೀನಿ ನಾನು. ನೀವು ಭಾಳ ಮಾಡ್ದಂಗೆ ಅನಿಸ್ತೈತಿ. ಸ್ವಲ್ಪ ಎಕ್ಸ್ಟ್ರಾ ಇದ್ರೂನು ಅವೇನು ವರ್ಷ 2 ವರ್ಷ ಇಟ್ರು ಏನಾಗಲ್ರಿ, ಕೆಡಲ್ಲ ಏನಾಗಲ್ಲ. ಚಂದಾಗ ಹದ ಮಾಡಿ ಮಾಡಿ ಒಣಗಿಸಿ ಇಟ್ಟು ಬಿಟ್ಟು ಅಂದ್ರ 3-4 ವರ್ಷ ಇಟ್ಟು ತಿನ್ಬೋದ್ರಿ. ಮತ್ತು ನನಗೂ ಆ ಮನೆಗೆ ಹೋದ್ಮ್ಯಾಗ ಒಂದು ವರ್ಷ ಎಷ್ಟಾಗುತ್ತೆ. ಮತ್ತು ಅದು ಇಲ್ಲಿ ಹಿಟ್ಟು ಕುದಿಸ್ಬಿಟ್ಟೆನ ಹೊಸ್ಲಿ ದಾಟಿದ್ರ ಬಿಸಿಲು ಐತಿ ಹಾಕೊಂತೀನಿ. ಅಲ್ಲಿ ಹೋದ್ರ ಟೆರೆಸ್ ವ್ಯೂ ಹೋಗ್ಬೇಕಲ್ರಿ. ನಂದು 2ನೇ ಅಂತಸ್ತು ಐತಿ, 4 ಅಂತಸ್ತು ದಾಟಿ ಹೋಗ್ಬೇಕು. ಅದೆಲ್ಲ ಲಿಫ್ಟಿನ್ಯಾಗೆಲ್ಲ ಹೈರಾಣಲ್ರಿ, ಪ್ಯಾಂಟೂನಿಗೇನು 5-5 ಅಂತಸ್ತು ಸೇರಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಎಕ್ಸ್ಟ್ರಾ ಉಳಿದ್ರುನು ನಡಿತೈತಿ. ಮತ್ ಮುಂದ್ ಲೈಫ್ನ್ಯಾಗ ಅಲ್ಲಿ ಮಾಡೋದೈತೆ ಬಿಡ್ರಿ, ಹೆಂಗಾರ ಎಕ್ಕರ್ಲಾಡಬೇಕಾದ್ರ ಅದು ಹೇಳಕತ್ತಿಲ್ಲ. ಸ್ವಲ್ಪ ವರ್ಷ 2 ವರ್ಷ ಸ್ವಲ್ಪ ಆರಾಮ್ಸೆ ಇದ್ರಾಯ್ತು ಸಾಕ.
ಸಾಕು.
ನೀವು ಭಾಳ ಉಳ್ದವನು
ಒಂದು
ತಿನ್ನಮ್ ತಗೋ, ಹುಡುಗರು ತಿಂತಾವ. ಅವು ಎರಡೆರಡು ಉಳಿದ್ವು ಅಂದ್ರೆ ತೆಗ್ದಿಡಕ್ ಬ್ಯಾಸ್ರ ಒಳ್ಳೆ ಅವನ್ನ. ಇಷ್ಟ ಅನಸ್ತಾವಲ್ಲ ನೋಡಿ, ನೀ ತಿನ್ನಕತ್ತ ಸಾಲಂಗೇ ಇಲ್ಲ ಅವು.
ರುಚಿ ಇರ್ತಾವ ಇವು.
ಮತ್ತೆ ಇವಕ್ಕೆ ರವಾ ಮಿಕ್ಸ್ ಮಾಡಿಲ್ಲ, ಬರೀ ಅಕ್ಕಿ ಹಿಟ್ಟನ್ನೇ ಹಾಕೀನಿ.
ಹ್ಮ್.
ಯಾಕಂದ್ರೆ ರವಾ ಮಿಕ್ಸ್ ಮಾಡಿದ್ರ ಸ್ವಲ್ಪ ಕಲರು ಇದಾಕೋ ಡಿಮ್ ಆದಂಗೆ ಆತಾವ.
ಅದು
ಅದಾವ ಇನ್ನೂ ಮೂರು ಅದಾವ.
ಅವ್ರ ಅಜ್ಜಿದು ಮೊಮ್ಮಗುಂದು ಮಾ ಜೋರ ನಡ್ದವ ನೋಡ್ರಿ ಇಲ್ಲಿ ಹೊರಗೆ. ಆಯ್ತು.
ಹ್ಞೂ.
ಆಹಾ, ಕೆಟ್ಟ ಮಾತುಗಾರ ಪಿಲ್ಯ.
ಮುರ್ಕೊಂಬಂತ ಸ್ನೇಹ ಬೇಷ್ ಅಂದ ಲೆಕ್ಕಕ್ಕೆ.
ಮನಸ್ಸು ಬರ್ಬೇಕು ಅವನೀಗ, ಮನಸ್ಸು ಬಂದ್
ಯವ್ವ, ಮನಸ್ಸಿದ್ರೇನು ಮನಸ್ಸಿಗೆ ಹೇಳ್ತಾನ ನಾವು ಮಾತು.
ನೋಡ್ರಿ. ಈಗ ಈ ತರ ಗೆಸ್ಟ್ ಬಂದಾಗ ಇವಿಷ್ಟು ಭಾಳ ಅನಿಸ್ತಾವ್ರಿ, ಬಟ್ ಸ್ವಲ್ಪ ಅದಾವು, ದೊಡ್ಡ ದೊಡ್ಡವಾಗಿ ಇದಾಗ್ತಾವ ನೋಡ್ರಿ. ತಮ್ಮನೇಲಿ ಅನ್ಕಾಕ ಒಂದು ಫೋಟೋ ಸ್ಕ್ರೀನ್ ಶೂಟ್ ಹೊಡಿತೀನಿ ರೀ. ನೋಡ್ರಿ ಎಷ್ಟು ಸೆಕೆ ಆಗುತ್ತೆ ನೋಡ್ರಿ. ಶೇಂಗಾ ಸಾರು ಅವ್ವ ಎಷ್ಟೊಕ್ಕೊಂದ ಜೋಳದ ರೊಟ್ಟಿ ಮಾಡ್ಸ್ಕೊಂಬಂದಾಳ ನೋಡ್ರಿ ಊರ್ಲಿಂತ. ಅವ ಹಂಗೆ ಚಕ್ಕಳ್ಯಾಗ ಹಂಗೆ ಇಟ್ಟೈತ್ರಿ, ತೆಗ್ದಿಲ್ಲ. ಇರ್ಲಿಕ್ಕೆ ಮತ್ತೆ ಅವು ಉಪ್ರಾಗ ಬಿಡ್ತಾವ ಅಂತೇಳಿ ಹಪ್ಪಳ ಕರ್ದೀವಿ. ಸರಿ ಪಿಲ್ಲು, ಸರಿ ಸಲ್ತಿದ್ವು
ನಾ ಹೊಡಿತೀನಿ.
ಅನ್ನ ನೋಡ್ರಿ.
ನಿಮಗೆ ಕೊಡ್ತಾರೆ.
ಮಾರಿ ಒರ್ಸ್ಕೋ ಸ್ನೇಹ, ಅದನ್ನ ಯಾರು ಮತ್ತು ತಾಲ್ ತಂದು ಕೊಡು ಒರ್ಸ್ಲೇನಾ?
ಹ್ಞೂ, ಎರಡು ಆಳು.
ಹಿಂಗ ಹಿಂಗ ಮಮ್ಮಿ.
ಆಮು
ಹಿಂಗೈತಲ್ಲ, ಹಿಂಗೆ ಹಿಂಗಿರ್ತಲ್ಲ, ಹಿಂಗೆ ಹೊಡಿಬೇಕು.
ಮಾರಿ ಒರ್ಸ್ಕೋ, ಮತ್ತು ತೊಳ್ಕೊಂಬಂದು ಹಂಗೆ ಕುಂಡ್ರದು.
ಈಗ ಹಿಡಿ ಹಿಡಿ, ಇಲ್ಲಿ ಬಾ, ಇಲ್ಲಿ ಬಾ, ಹಿಡಿ ಇಲ್ಲಿ ಹಿಡಿ.
ಆಯ್ತಾ?
ಎಟ್ರಿ ಗಮ್ಜಿಗೆ ಬಂದ ನೋಡ್ರಿ ಊರಿಗೆ ಹೋಗಿ ಬಂದ್ಮ್ಯಾಗ.
ಹ್ಞೂ, ನೋಡಮ್ಮ, ಈಗ ತುಂಬ ತೆಗ್ದಿನಿ. ಮುದುಕ್ ಜಜ್ಬಾರ್ದು.
ಇಲ್ಲಿ ಒಂದು ಪವಾಡ ನಡ್ಯಕತ್ತೈತ್ರಿ.
ಅದ ಅದ
ಅದು ಹಿಂಗೆ ಹಿಂಗೆ ಇಡ್ಬೇಕು, ಅದು ಹಿಂಗೆ ಇಡ್ಬೇಕು.
ಆ ಕುಚ್ಚ ಸ್ಟೈಲ್ ನೋಡು, ಹೊಡೆ ಸ್ಟೈಲ್ ನೋಡು ಒಂದು.
ಹ್ಞೂ ಹ್ಞೂ ಹ್ಞೂ
ಏ ಏ
ಹ್ಮ್, ಆಯ್ತು ಅಡವಾಳ.
ಹೊಡಿತಾನ ಈಗ. ಜಜ್ಜಿದೆ ಅಂದ್ರೆ ಮುಂಜಾನೆ 5 ರೂಪಾಯಿ ನಿನಗೆ.
ಆ
ಈ
ಎಡ್ಡು.
ಪಿಲ್ಯ 5 ರೂಪಾಯಿ,
ಆ ಕೈಲೇ ಹೊಡಿಪಿಲ್ಲ, ಆ ಕೈಲೇ ಹೊಡಿಸ, ಆ ಕೈಯಾಗ ತಾಕತ್ ಭಾಳ ಐತಿ.
ಪಿಲ್ಯ 5 ರೂಪಾಯಿಲು.
ಏ ಆಯ್ತ, ಆ
ಹ್ಞೂ, ಹೊಡಿತು ಹೊಡಿತು ಹೊಡಿತು. ಒಮ್ಮೆ ಹೊಡಿಬೇಕಪ್ಪ ಗುಮ್ಮಕ್ಕು. ಹ್ಞೂ ಹಾಂ ಹಾಂ
ರಾಗನಿಕರ್. ಹಾಂ ಆಯ್ತಾ, ಹಾಂ ಹಾಂ ಇನ್ನೊಂದು 20% ಉಳ್ದೈತಿ.
ಹ್ಞೂ <laughs> ಹೊಡಿತಾಳ.
ಹ್ಞೂ ಹೊಡಿತೈತಿ. ಇನ್ನೊಂದು 10%, ಹಾಂ ಇನ್ನೊಂದು 5% ಉಳ್ದೈತಿ.
1% ಪಿಚ್ಗಂಡೆ ಆಯ್ತು ನೋಡ್ರಿ ಉಳ್ಳಾಗಡ್ಡಿ ಇದು.
<laughs>
ನಮ್ಮ ಮಮ್ಮಿ ಹವಾ ಹಾಕಿ ರುಬ್ಬಲಾರ್ದು ಒಂದು ಇಲ್ಲ ಗಡಿಗಳು.
ನೋಡ್ರಿ ಹೆಂಗ್ ಪಿಚ್ಗಂಡಿನ ಕಡಿಗೆ ಮಾಡಿದ್ ನೋಡ್ರಿ ಉಳ್ಳಾಗಡ್ಡಿದು.
ಸಾಕು.
ಉಳ್ಳಾಗಡ್ಡಿ ಪಿಚ್ಚಿ ಪಿಚ್ಗಂಡಿ ಅಂತಾರಲ್ಲ ಹಂಗತಿ ಕಡಿಗೆ ಮಾಡಿದ್ ನೋಡ್ರಿ.
ಗಡಮ್
ವಾವ್ ವಾವ್ ನೋಡ್ರಿ, ಸೂಪರ್ ಹೊಡ್ದಂಗೆ ಕಾಣಿಸ್ತೈತ್ರಿ. ಸೂಪರ್ ಹೊಡ್ದ ನೋಡ್ರಿ.
ಅಜ್ಜಿಗ ಉಳ್ಳಾಗಡ್ಡಿ ಹೊಡೆದ್ ಕೊಟ್ಟು ನೋಡ್ರಿ ನಮ್ಮ ಹುಡುಗ.
ಮಾಡ್ತಾನ್ರಿ ಕೆಲಸ. ನಾ ಏನು ಹೇಳ್ತೀನಿ ರೀ, ನಮ್ದು ಹವಾ ಒಟ್ಟ ಅದಕ್ಕೆ ಪಂಪ ಬ್ಯಾಡ್ರಿ.
ಸಾಕು.
ಕೈ ಹೇಳ್ತಾನ.
ಇಲ್ಲ.
ಹಾಂ, ಅಲ್ಲಿ ಬ್ಯಾರೆ ಆದ್ರೆ ಈಗ ಹೇಳು, ನಿನಗೆ ಬಹುಮಾನ ಇಲ್ಲ.
5 ರೂಪಾಯಿ ಕ್ಯಾನ್ಸಲ್ ಮಾಡ.
ಇಲ್ಲ.
ಹಾಂ, 5 ರೂಪಾಯಿ ಆದ್ರೆ 5 ರೂಪಾಯಿ ಗೆದ್ದನ್ರಿ.
5 ರೂಪಾಯಿ ಕೆಲ್
ಈಗ ಮುಂಜಾನೆ ಬೇಕಾ ಈಗ ಬೇಕಾ 5 ರೂಪಾಯಿ?
ಮುಂಜಾನೆ.
ಹಾಂ, ಮುಂಜಾನೆ ಆದ್ರೆ ಕೊಡ್ತೀನಿ ನಾಳೆ.
ಮುಂಜಾನೆ ನಾನು
ಹಾಂ,
ಮುಂಜಾನೆ ನಾನು ಬೇಗ ಹೇಳೋದು.
ನಡೀತಿ 5 ರೂಪಾಯಿ ಸಲಾಗ.
ಏಯ್ ಬೇಗ ಹೇಳ್ತಾನಂತ.
ಇದಕ್ಕೆ ಮಮ್ಮಿ ಹೇಳ್ತಾರೆ.
ಹ್ಞೂ, ಮಮ್ಮಿ ಎಬ್ಬಿಸ್ತಾಳ್ರಿ ಮುಂಜಾನೆ 5 ರೂಪಾಯಿ ಸಲಾಗ. ಅವ ಬೇಗ ಹೇಳ್ತಾನ ನೋಡ್ರಿ.
ತಗೋರಪ್ಪ ಈಗ ಒಂದು ಹಪ್ಪಳ. ಯಾಕ ಚಿಂತಾತೇನು?
ಕೈ ಕೈ
ಬೇಡ. ಬ್ಯಾನ ಆಗಿಲ್ಲ.
ಆಗೈತಿ.
ಈಗ
ಅಯ್ಯವ್ವ. ಏ ಹುಡುಗ
ಇಂಥ ತಗೋಬಾರ್ದು. ಆ
ಗುದಿ ಗುದಿ ಆಗತ್ತಂತ ನೋಡ್ರಿ, ಕೈ ಚುರು ಚುರು ಅನ್ನಕತ್ತ. ಇನ್ನೋಸೆಂಟ್ ಹುಡುಗ ಪಾಪ.
ಗುದ್ದಿ ಬ್ಯಾನ್ ಆಗೈತ್ರಿ, ಗುದು ಗುದು ಆಗತ್ತ.
ಇಲ್ಲಿ ಹುಡುಗ ಯವ್ವ ನಾಲ್ಕು ನಾಲ್ಕು ಹೊಟ್ಟೆ ಉಣ್ಣಾಗೈತಿ.
ಯವ್ವ
ಪಿಲ್ಲನ್ ಸಂಬಂಧ, ನಮ್ಮ ಮಮ್ಮಿ ಸಂಬಂಧ.
ಯವ್ವ,
ಅಮ್ಮ ಮೊಮ್ಮಗನ ಕಾಮಿಡಿ ಏನು ಸಣ್ಣವಲ್ರಿ, ಇನ್ನೂ ಒಂದೊಂದು ಕ್ಯಾಪ್ಚರ್ ಮಾಡಿಲ್ಲ ನಾ ವಿಡಿಯೋದಾಗ.
ಸಾರಕ.
ಎದ್ರಾಗ ಉಳ್ಳಾಗಡ್ಡಿ.
ಅವ ನಿನ್ನ ಕೂಡ ಉಂತಾನೀಗ, ನೀನೊಂದು ರೊಟ್ಟಿ ಹಾಕೊಳ್ಳಿಲ್ಲ ಅವ.
ಹಿಡಿ, ಹಾಕ್ತೀನಿ ಸಾರು. ಉಳ್ಳಾಗಡ್ಡಿ ತೂತ್ ಮಾಡೋದನ್ನ.
ದೇವನಂತ ಪರಾತ ಇಟ್ಕೊಂಡ್ ಕೂತ.
ಅಲ್ಲ, ಉಳ್ಳಾಗಡ್ಡಿ ತಿನ್ನೋದು.
ಏವ್ವ ನೀವು ನಗ್ರಿ ಹಂಗೆ ಮತ್ತೆ, ಯಾಕಂದ್ರೆ ಬರೇ ಸೈಲೆಂಟ್ ಕೂತ್ ಕೂತ್ ಬ್ಯಾಸರಾಗಿರ್ತೈತಿ. ಹಿಂಗತ್ತೆ ಉತ್ತರ ಕರ್ನಾಟಕ ಮಂದಿ ಮೊಮ್ಮಕ್ಳು ಕೂಡ ಆ ಹುಡುಗಾಟ ಹಚ್ಕೊಂತ ಕುಂದಿರ್ತಾರ ನೋಡ್ರಿ.
ಕಾರಿಲ್ಲ.
ಆ
ಉಳ್ಳಾಗಡ್ಡಿ ಈಗ ಅವ
ಉಪ್ಪು ಐತಿಲ್ಲ ಉಳ್ಳಾಗಡ್ಡೆ.
ನಗ್ಬೇಡ.
ಅಯ್ಯ, ಈಗ ಹಸಿ ಮೆಣಸಿನ್ಕಾಯಿ ಆದ್ರೂ ತಿಂತಾರ ನೋಡ್ರಿ ಈಗ. ತಿಂತ ಕಾರಿಲ್ಲ, ಕಣ್ಣಾಗ ನೀರು ಬಂದಾವಲ್ಲ ಯಾಕ?
ಇಲ್ಲ.
ಒಂದು ಹಿರಿಯರ್ ಮಾತು ಹೇಳ್ತಾರ್ರಿ, ಕೊಂದು ಪ್ರಾಣಿ ತಿನ್ಬೇಕಂತ್ರಿ, ಒಂದು ಪ್ರಾಣಿ ತಿಂದ್ರ ಪಾಪ ಇಲ್ಲಂತ.
ನೀರು.
ಈಗ ಉಳ್ಳಾಗಡ್ಡಿ ಹೊಡೆದನ್ರೆ ಈ ಗಂಗಾಳ ತಗೊಂಡನ್ರಿ ಉಣ್ಣಾಕ.
ಕಾರಿಲ್ಲ ನೀರು ಕುಡಿಯಾಕತ್ತಿಲ್ಲ ಯಾಕ?
ಈ ಗಂಗಾಳ ತಗೊಂಡು ಕಾರ್ ಇಲ್ಲ ಅಂತನ್ರಿ, ಆದ್ರೂ ಕಣ್ಣಾಗ ನೀರ್ ಬಂದು ನೀರ್ ಕುಡ್ದನ್ರಿ, ಆದ್ರೂ ಕಾರ್ ಇಲ್ರಿ ಈಗ. ಯಾಕೆ ಹೇಳ್ರಿ? ಅದೊಂದು ಅಲರ್ಜಿ ರೀ, ಎನರ್ಜಿ ನಮಗೂ ಅನ್ನಕ್ ಬರಂಗಿಲ್ಲ.
ಗಣಮಗ ಎನರ್ಜಿ, ತಾಕತ್ ತಾಕತ್ ಶಾರಾಮ್ ಕೊಟ್ಟ ತಾಕತ್ ಅದು.
ಹಾಂ, ತಾಕೋತ್ ಬಂದೈತಿ ನೋಡ್ರಿ ಈಗ ಅವನಿಗೆ. ಇದು ಇದ ಗಂಗಳದಾಗ ಉಣ್ತೆ, ನನ್ ಕೂಡ ಉಣ್ತೆ, ಅವ ಬ್ಯಾರೆ ಉಣ್ತಾನ, ನನ್ ಕೂಡ ಉಣ್ಣಂಗಿಲ್ಲ.
ಅನ್ನ ಉಂತ್ಯಾ, ರೊಟ್ಟಿ ಉಂತ್ಯಾ?
ಈಗ ಅಮ್ಮನ ಮುರಿದು ಕೊಡ್ಬೇಕಿಲ್ಲ ಸಾರ್ ರೊಟ್ಟಿ ನಿನಗ. ಅಂದ್ರ ಉಂತಾನ ಸಾರ್ನ್ಯಾಗ ಅದನ್ನ ಅದ್ರಾಗ ಹಾಕು.
ಎದ್ರಾಗ ಉಣ್ತಿ ಈಗ ಅಂತ ಗಂಗಾಳ.
ಇರ್ಲಾಳ ಈಗ ಅದು ಏನ ಅಂತಾರ್ಲಿ, ಸಾಲ ಒಳಗೆ ಕೂಡ್ ಬಂದೈತಿ ಈಗ ಚಂದಾಗಿ. ಹಾಂ, ಅಕ್ಕಿ ಒಂದ್ ಒಳಗೆ ಕೊಟ್ಟಿ ಕೊಟ್ಟಿ ಇಲ್ಲ.
मला बीच घेतलं मी. मला झोप आला, मी लवकर खाऊन
ಹ್ಞೂ, ಖಾವ್ ಖಾವ್ ಉಂಡು ಹೋಗಿ ಮಕ್ಕೊಂಬಿಡು ಜೋಪ್ ಅಂದ್ರೆ.
ನಾನು.
ಇಲ್ಲಿ ಐತಿ ನೋಡ್ರಿ ನಿರ್ವಾಣಿ ಬಸವಣ್ಣ ಉಣ್ಣಾಕನು.
ಅಲ್ಲೋದ್ನೆ ನಿಪ್ಪಸಿಗೆ ಹೇಳಕಿನ ಪೂರಾ ನೀ ಭಾಳ ಪ್ರೀತಿ ಲಾಡ್ ಹೆಚ್ಚು ಮಾಡಿದಕ್ಕಿಗೆ.
ಡಾಗಿ. ಡಾಗಿ ಕತ್ತಾಳ.
ಹಾ,
ನಾ ಎಷ್ಟು ಕಾಳಜಿ ಮಾಡ್ಬೇಕಷ್ಟು ಮಾಡ್ತೀನಿ ರೀ.
ಡಾಗಿ.
ಡಾಗಿ ಅದಾಳ.
ಉಣ್ಣಾಕ ತಿನ್ನಾಕ ಒಲ್ಲೆ ಒಳಕಂದ್ರ ನಾ ಬಿಡಲ್ಲ.
Black colour doggy.
ನೀನು
ನಾನು.
ನೋಡ್ರಿ, ಇದು ಬ್ಲಾಕ್ ಕಲರ್ ಡಾಗಿ ಅಂತ. ಅದು ಏನನ್ನೋದು ನನಗೂ ಗೊತ್ತಿಲ್ಲ.
ಸರಿ ನಾಯಿ ಅಂತಕಿ.
ನಿಮ್ಮ ಊರಿಗೆ ಬಂದು ಬ್ಲಾಕ್ ಕಲರ್ ಡಾಗಿ ಆಗ್ಯಾಳಂತ್ರಿ ಅವ್ರ ಅಕ್ಕ.
ಅಯ್ಯೋ ಪಿಲ್ಯ, ಏನು ಅಯ್ಯಪ್ಪ ನಿನ್ನ ಮಾತು ಕೇಳ್ರಿ ಇವನ್ ಮಾತು.
ಬ್ಲ್ಯಾಕ್.
ಬ್ಲ್ಯಾಕ್ ಆಗ್ಯಾಳ ಅಂತ ಅಜ್ಜಿ ಊರಿಗೆ ಹೋಗಿ
ಬ್ಲ್ಯಾಕ್ ಕಲರ್ ಡಾಗಿ ಅಂತ್ರಿ, ಡಾಗಿ.
ಅನ್ಬಾರ್ದಂಗತಿ ಇದೀಗ.
ಇಲ್ಲ, ಹಂಗಾಗ್ಯಾಳ. ಅಲ್ಲಿ ಬಂದಿದ್ ನೋಡ್ರಿ, ಬರೇ ಆಣಿಕಲ್ಲು ಆಣಿಕಲ್ಲು. ಒಂದ್ 4 ದಿನ ಅಟ್ಟ ನೆರ್ಬೆಂಚಾಗ ಅದಾಳ್ರಿ. ಅಲ್ಲಿನ ಓಡಾಡೋದ ಮಾಡ್ಯಾಳ. ಅಲ್ಲಿ ಒಬ್ಬ ಅದಾನಲ್ಲಿ ಚಿನ್ನು ಅಣ್ಣ, ಅವ್ನ ಕೂಡ ಓಡಾಡೋದ ಮಾಡ್ಯಾಳ. ನಮ್ಮ ಊರ ಅಂಕರ.
ಹಾಯ್, ಅವನ ಓಡಾಡ್ತಾನೆ.
ಅಯ್ಯೋ ಜಗ್ಗು ನಿಮ್ಮ ಅಣ್ಣಲ್ಲವ.
ಯಾವಾಗ?
ಅವ ಎಲ್ಲರೂ ಬರ್ತಾರ ತಡಿ. ಈಗ ನಿಮ್ಮ ಮಮ್ಮಿ ಓಡ್ಯಾಬೇಕಾದಿತ್ತು ಕಡೆ ಬಿಟ್ಟು ಕೊಟ್ಟು.
ನಾವೆಲ್ಲಿ ಓಡೋಗಲ್ಲ.
ಏ, ರೊಟ್ಟ್ಯಾಗ ತಿನ್ಬೇಕಪ್ಪ, ಹಂಗ ತಿನ್ಬಾರ್ದು. ಉಳ್ಳಾಗಡ್ಡಿ ಯಾರಿಗೆ ಬೇಕು ತಗೋರ್ ಉಳ್ಳಾಗಡ್ಡೆ.
ಓಕೆ ರೀ, ಊಟ ನಾವು ಯಜಮಾನ್ರು ಬಂದ್ಮ್ಯಾಗ ನಾನು ಮತ್ತು ಯಜಮಾನ್ರು ಕೂತು ಆರಾಮ್ಸೆ ಮಾಡ್ತೀವಿ.
ನಂಗ
ಈಗ ನೀ ಮಾಡಂಗಿಲ್ಲ.
ಅವ್ರಿಗೆ ಲಘುಟ ಅವಲೆವ ಈಗ ಏನಂತಂದ್ರ ಅವ್ರ ಲಘುಟು ನೋಡಿ ಅವು
सोबत करत नाही का मम्मी?
ಅಂಜಿಕ್ ಬಂತ, ಅಂಜಿಕ್
ಗದರ್ಸಕತ್ತದ.
ತಗೋ, ಉಂಡು ಬಡ ಬಡ ಉಂಡು ಬಿಡು.
ಬಂತ,
ನಾವೆಲ್ಲರೂ
ಭಾಳ ಡೇಂಜರ್ ಗದರ್ಸೈತೆ ಅವ್ವ ಇಲ್ಲಿ. ಮನೆ ಸರಿ ಬಂದಾಗ ಹೆಂಗವ್ವ
ಎಲ್ಲ ಕಡೆ ಹಂಗೆ ಇರ್ತಾರ.
ಎಲ್ಲ ಕಡೆ ಹಂಗ ಇರ್ತಂದ್ರ ನಮ್ಗ ಅಂಜಿಕ್ ಬರುತ್ತವ.
ಅಂಜಿಕ್ ಬರುತ್ತಾ? ನಾವು ಉತ್ತರ ಕರ್ನಾಟಕ ಮಂದಲ್ಲ, ಅಷ್ಟ್ ಅಂಜಿಕ್
ಬರ್ರಿ.
ಮಮ್ಮಿ,
ಬರ್ತಿಲ್ಲ ದೇವ್ರ ನಮಗ.
ಹಪ್ಪಳ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಮ್ಯಾಗ ಕರ್ಚಿಕಾಯಿ ತಿಂದೆ ನಂಬೋಳ ಅಂತೇಳಿ ಬರ್ರಿ.
ಓಯ್ ಮಮ್ಮಿ.
ನೀ ಬರೇ ನೀರ ಕುಡು ಕುಂದ್ರ ಬೇಡ, ಊಟ ಮಾಡ ಮೊದಲ.
ಉಳ್ಳಾಗಡ್ಡಿ ಖಾರ ಇರ್ತೈತಿ ಈಗ.
ಅಲ್ಲ ಹಂಗ ಅಂಬ್ರಿಸಿ ಸಾರ್ ಹಾಕೊಂಡು ತುತ್ತು ಮಾಡ್ಕೊಂಡು ಒಂದ್ ತುತ್ತಾಗತ್ತದ ರೊಟ್ಟಿ, ಒಂದ್ ರೊಟ್ಟಿ ಒಂದ್ ತುತ್ತ.
ಹ್ಞೂ
ರೊಕ್ಕ ಕೊಟ್ಟು ಮಾಡ್ಸ್ಕೊಂಬಂದಾರಿ, ಹಿಟ್ಟು ನಾವೇ ಕೊಡ್ಬೇಕು. ಒಂದ್ ಸೇರಿಗೆ 50 ರೂಪಾಯಿ, 60 50.
60 60 ಮಾಡ್ಯಾರ ಈಗ.
ಈಗ ಮತ್ತೆ 10 ರೂಪಾಯಿ ಹೆಚ್ಚಿಗೆ ಮಾಡ್ಯಾರ. ನಮ್ಮ ತಂಗಿ ಮಗನ ಹೆಸರಿಡತ್ನ್ಯಾಗ 50 ರೂಪಾಯಿ ಐತ್ರಿ, ಈಗ ಮತ್ತೆ 60 ಮಾಡ್ಯಾರ ಅಂತ.
ಹ್ಞೂ
ಈಗ ಅವ್ರದ್ದು ಶ್ರಮ ಇರ್ತಿ ಬಿಡ್ರಿ, ಆದ್ರ
ಮತ್ತೆ
ಹ್ಞೂ ಬಡ ಬಡ ಉಂಡು
ಹಳ್ಳಿ ಊರಾಗ ಒಂದ್ ಸೇರಿಗೆ ನಾವ ಹಿಟ್ಟು ಕೊಟ್ರ 60 ರೂಪಾಯಿ ತಗೊಂಡ್ ಕೊಡ್ತಾರ್ರಿ. ಇಲ್ಲಿ ಅಂಕರ್ ಎಷ್ಟೈತ್ ಗೊತ್ತಿಲ್ಲ, ನಾವು ಒಮ್ಮೆ ಮಾಡ್ಸಿಲ್ಲ, ನಾವು ಕೊಂಡು ತಂದಿಲ್ಲ.
ಮೊದಲಿಗೆ ನೋಡ್ರಿ, ನಾ ಇವ್ರಿಗೆಲ್ಲ ಸೊಲ್ಲಾಪುರಕ್ಕೆ ರೊಟ್ಟಿ ಕಟ್ಕೊಂಡ್ ಬರಾಕ ಮೊದಲಿಗೆ 15 ರೂಪಾಯಿ ಇತ್ತು, 10 ರೂಪಾಯಿ ಇತ್ತು, ಆಮೇಲೆ 20
ಇಲ್ಲ ಬೇ, ಎಲ್ಲಿ 15 ತಂದು 20 ರೂಪಾಯಿ ಇತ್ತು.
ಮೊದ್ಲಕ.
ಹಾ ಮತ್ತ
ಅಲ್ಲದ ಈಗ ಅಷ್ಟು ಹೋಗಿದ್ದು ಒಂದ್ ಸೇರ್ ಹಿಟ್ಟಿಗೆ 60 ರೂಪಾಯಿ ಆಗೈತೆ ನೋಡ್ರಿ.
ಎಲ್ಲಿಂದ ಎಲ್ಲಿಗಿರಿ, ಎಲ್ಲ ಹೆಚ್ಚಿಗೆ ಆಗೈತಲ್ರಿ ಈಗ. ಓಕೆ ರೀ, ಅವ್ರು ಊಟ ಮಾಡ್ಲಿ, ಯಜಮಾನ್ ಬಂದ್ಮ್ಯಾಗ ನಾವು ಊಟ ಮಾಡ್ತೀವಿ. ಇವ್ರದ್ದು ಲಗೂಟ ಊಟ
आता आलं का बघ करत नाही.
ನೀ ಒಂದ್ ತುತ್ತರ ಮ್ಯಾಕ್ ಎತ್ತಿನ ಆಕಿ ಯಾವಾಗಾರ ಮಾಡ್ಲಿ, ಅಪ್ಪನ ಸಹ ಥರ ಮಾಡ್ಲಿ, ನಮ್ಮ ಸಹ ಥರ ಮಾಡ್ಲಿ, ನೀವು
ಮಾಡ್ತಾರಲ್ರಿ. ಊಟ ಮಾಡಿ ಹೈರಾಣ ಆಗ್ಯಾರಿ ಬಸ್ನಾಗ ಜರ್ನಿ ಮಾಡಿ ಬಂದು. ಹಂಗಾಗಿ ಊಟ ಮಾಡಿ ಮುಕ್ಕೊಂದ್ರಂದ್ರ ನಿದ್ದೆ ಯಾವಾಗ ಕತ್ತಲಕ್ಕ ನಡೀತದ. ನಮ್ಗೇನು ಲೇಟಾಗಿ ರೂಢ ಐತ್ರಿ ನಮಗ. ಗಾಳಿ ನೋಡ್ರಿ ಎಷ್ಟು ಬಿಟ್ಟೈತಿ.
आई
ಇವ್ರ
ನೋಡ ಇದು ಎಲ್ಲ.
ಹೊರಗೆ ಚಂದ ಗಾಳಿ ಐತಂತ ಇವ್ರು ಅನ್ನಕತ್ತಾರ ನೋಡ್ರಿ. ವಿಡಿಯೋ ಯಾವಾಗ ಸ್ಟಾರ್ಟ್ ಮಾಡ್ತೀನಿ, ಯಾವಾಗ ಎಂಡ್ ಮಾಡ್ತೀನಿ ಗೊತ್ತಿಲ್ಲ, ಯಾಕಂದ್ರೆ ಕಂಟಿನ್ಯೂ ಆಗಿ ವಿಡಿಯೋ ತಗೋತೀನಿ. ಹಾಗಾಗಿ ನೋಡಿ ಸಪೋರ್ಟ್ ಮಾಡ್ರಿ. ಇಲ್ಲಿ ಸದ್ಯಕ್ಕೆ ದೊಡ್ಡ ಸರ್ಕಸ್ ನಡ್ದೈತ್ರಿ ಇಲ್ಲಿ, ಏನಂತೇಳಿ ನೀವು ನೋಡ್ರಿ.
ताई.
ಏ, ಅಲ್ಲೇ ಕಸ್ಬಿತ್ರಿ.
मग आत थंडी सतच नाही का?
ಆರಾಮದಿ ಯಾಕಕ್ಕ?
ಏ ಕಾಕಾ, ಆ ಹುಡುಗಿ ಏನ್ ಕೇಳ್ತಾಳ?
ಹ್ಞೂ, ಆರಾಮ್, ನೀ
ಆರಾಮದಿ ಯಾಕಕ್ಕ?
ಹ್ಞೂ, ಒಂದ್ ಅರ್ಧ ತಾಸು ರೆಸ್ಟ್ ತಗೊಂಡು ಕಾಕಾ ಅವಾಗ ನಿಚ್ಚಳಕ ನಿಂದ್ರವ, ಈಗ ಜರ ನಿದ್ದೆಗಣ್ಣಾಗದನ.
ಆರಾಮಿದೆ?
ಇಲ್ಲಿ ರೈಟ್ ಇಡ್ಪ, ಅಲ್ಲಿ
ನನ್ ತಪ್ಪಿಲ್ಲ.
खाली उतरलं का?
ಅಲ್ಲಿಗೆ ಅಲ್ಲ ಇಟ್ಕೊಪ್ಪ ಅಲ್ಲಿ.
नाही, खाली उतरलंय का? नाही ना?
नाही, तूच पडलं.
कसं काय?
ಮಮ್ಮಿ ನೋಡ್ರಿ ಸ್ನೇಹಾಗ ಮೂಗ್ಬಟ್ಟು ಕೊಡ್ಸ್ಯಾರ, ಹೆಂಗೈತಿ ಹೇಳ್ರಿ.
हम्म.
ಐಬ್ರೋ ಭಾಳ ಜನ ಕೇಳ್ತೀರಿ ಸ್ನೇಹಾಗ, ಇವಾಗ ಇವಾಗ ಬರಾಕತ್ತವ್ರಿ.
ಸಣ್ಣ ಸಣ್ಣ ಬರುತ್ತೆ ते ते लावा लागली का मावा?
ಹ್ಞೂ
यायला का? काय करा?
आलेत की बघ.
ಬರತ್ತ ನೋಡ್ರಿ ಸ್ನೇಹನ ಐಬ್ರೋ ನೋಡ್ರಿ.
तेल संपले का आहे?
हाय की अजून थोडं
हम्म?
ನೋಡ್ರಿ ಈಗ ಹೊಂಟಾವಲ್ರಿ
थोडं हाय.
हम्म.
ತಿರುಪತಿಗೆ. ನಾನು ಕೂಡ ಮನುಷ್ಯನ್ಯಾಗ ಬೇಡ್ಕೊಂಡೀನಿ. ತಿರುಪತಿ ಹರಕೆ ಮ್ಯಾಗ ಹುಟ್ಟ್ಯಾಳಕಿ, ನಮ್ಮ ಮಮ್ಮಿದ ಹರಕಿತ್ತು. ಹರಕೆ ನಮ್ಮ ಮಮ್ಮಿ ಒಬ್ಬರೇ ತೀರಿಸಿ ಬಂದ್ರ. ಅವರು ಹರಕೆ ತೀರಿಸಿದ ಒಂದು ತಿಂಗಳದಾಗೆ ಈಕಿಂದ ಕೂಗುಲ್ ಹೋಗ್ಯಾವ. ಹೋದ ವರ್ಷ ಇದೇ ದಿನದಾಗ ಊರ ಕಡೆ ಹೋಗಿದ್ಲು. ನಾ ಅದ ಅಂದೆ, ಅಲ್ಲಿದ್ದಾಗೆ ಹೋದ ವರ್ಷ ಕೂದಲು ತಕ್ಕೊಂಡ್ಯಪ್ಪ ತಿರುಪತಿ ವೆಂಕಟರಮಣ, ನೀ ಸತ್ತುಳ ಹೋದ್ಯಪ್ಪ, ಯಪ್ಪ ನನ್ನ ಮಗಳು ಕೂದಲ ಕೊಡಪ್ಪ, ಹೆಂಗೆ ತಕ್ಕೊಂಡೆ ಹಂಗೆ ಕೊಡು
नीट तूच बसलाय.
ಇದು ರಗಡ್
ಇಬ್ರು ಅಂತ ಕೇಸಿ ಈಗ ಬರಾಕತ್ತಾವ ನೋಡ್ರಿ ನಮ್ಮಪ್ಪ.
ಊಟ ಮಾಡಿದ್ರಿ ನೀವು?
ಊಟ ಆಯ್ತಪ್ಪ.
ಈ ಕಡೆ ಮಕ್ಕೋಬೇಕಿಲ್ಲ, ಇಲ್ಲಿ ತಣ್ಣಗಿರ್ತೈತೆ ಒಂದಿಟ್ಟು, ಸುಮ್ಮನೆ ಆಗ್ತೈತೆ.
ಏ ಅದು ಗಾಳಿ
ಆ ಮುಂಜಾನೆ
ಏ ಇಲ್ಲಿ ಕಡ್ಡ ಕಡ್ಡ ಅದ್ರಿ, ಒಳ ಮುಕ್ಕೊಂದ್ರ ಒಲ್ಲ ಅನ್ನತ್ತಾರ ಅವರು.
ಒಳಗೆ ಮಕ್ಕೋರ್ಲೆ.
ಬ್ಯಾಡಪ್ಪ ಯಪ್ಪ, ಇದು ಮಸ್ತ್ ಗಾಳಿ ಐತಿ ಆ ಒಳಗ, ಜಳ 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 ನೋಡೋಣ.
ಯಾಕ ಹೆಂಗ್ ಕಟ್ಟಿದೆ ನೋಡಿ.
ಹ್ಞೂ, ಬರಬ್ಬರಿ ತಾಳ ಒಳಗೆ ಹೋಗ್ನಿ.
ಅವ್ರ ಪ್ಯಾನಿನ ಗಾಳಿ ಮುಕ್ಕೊಂಡ್ರಲ್ಲ ಅವರು, ತಣ್ಣಗ ನ್ಯಾಚುರಲ್ ಆಗಿ ಗಾಳಿ ಮುಕ್ಕೊಂಡಾರ ಅವ್ರು ಅಲ್ಲಿ ಸದ್ಯಕ್ಕ.
ಮಚ್ಚರ್ ಕಡಿತಾವ ಭಾಳ.
ಅದಕ್ಕೆ ಅವ್ರ ಊರ್ಲಿಂದ ತಂದರ್ ಬಿ ಅದನ್ನ ಅವ್ರ ವ್ಯವಸ್ಥೆ ಮಾಡ್ಕೊಂಡ್ ಬಂದಾರ ನೋಡ್ರಿ ಊರ್ಲಿಂತ. ಮಂಚೂರ್ದ ನಿನ್ನ ತಗೊಂಡ್ ಬಂದಾರ.
ಹಂಗೆ ಹಂಗ ಹಿಂಗಿಂಗ ಹಿಂಗಾದ್ರ
ಅಕ್ಕಲ್ ಹೆಂಗ್ ನಡ್ದೈತ್ ನೋಡ್ರಿ ಈಗ ಇಬ್ರದ್ದು ಸದ್ಯಕ್ಕ. ಹಿಂಗ್ ಕಟ್ಟನ ಹಂಗ್ ಕಟ್ಟ. ಏ ಸರ್ ಐಡಿಯಾ ಮಾಡ್ರಿಲ್ಲ ನೀವರೇ, ಇವ್ರಿಗೆ ಏನು ಗೊತ್ತಿಲ್ಲ ಅದ್ರದ್ದು.
ಸುಮ್ಮ ಒಳಗೆ ಮಕ್ಕೊರ್ಲೆ ಅದು ಸಲಕಂತೀನಿ ಹಂಗೆ ತಯಾರಿಲ್ಲ.
ನಡ್ತ ಇದು ನಮಗೆಲ್ಲ ಮಸ್ತ್ ತಣ್ಣಗ ಗಾಳಿ. ಹ್ಞೂ, ಏಯ್ ತಡಿ ತಿನ್ನು.
आम्ही दोघं हा यप्पा
ಅದು ಕಟ್ರೆ ಕಟ್ಲಿ.
ಹ್ಞೂ, ಆತಪ್ಪ ಕಷ್ಟ.
ಆಮೇಲೆ ನಾಳೆ
ಏ ನಿಂದ್ರಪ್ಪಾಜಿ, ಮೊದ್ಲ ಅದು ಕಟ್ರೆ ಕಟ್ಲಿ, ನಿಂದ್ರ ಪಿಲ್ಯ ಮೊದಲ.
ಏ ಸರಿ, ಅದು ಹಿಡಿ, ಆ ಕಡೆ ಆ ಕಡೆ ಹಿಡಿ.
ಕಟ್ಲ ನಂಗೂ ಕಟ್ಟ
ಹ್ಞೂ, ಕುದಿಯಾಗ ಒಳಗೆ ಕುದಿಯಾಗ
ನೀವು
ನಾನು ಕಟ್ಟ.
ಒಳಗೆ ಮಕ್ಕೊಳೋದಾಗತ್ತಂತ ನಮ್ಮ ಹತ್ತಿರದನಿ ತಂದಿನ. ಆ ಸುಳ್ಳಿ ಸುತ್ತಿಟ್ಟು ಕೇಳಿ ಒಲವಾಗತ್ತಂತಾಳನಂತೆ ನೋಡಿ ನೋಡಿ. ಹಾಂ, ಬರಬ್ಬರಿ ಆತಾಳ.
ಅಕ್ಕ ನಾ ಕಟ್ಟುತ್ತೀನಿ.
ಎಷ್ಟು ಮಂದಿ ಇನ್ನೊಂದ್ ಸ್ವಲ್ಪ ಎತ್ತು, ಇನ್ನೊಂದ್ ಸ್ವಲ್ಪ ಎತ್ತು.
ಅದನ್ನ ಇವ್ ನೀವು ಬೆಳತನ ಹಿಂಗೆ ಹಿಡ್ಕೊಂಡ್ ನಿಂದ್ರಿ ಈಗ.
ನಾ ಕಟ್ಟುತ್ತೀನಿ.
ಕೈ ಬಿಡು.
ಯಾರ್ ಕೈ ಬಿಡ್ಲು?
ಆಯ್ ಈಕಿ ಕಟ್ಟ
ಏ ದಾರ್ ತುಂಬ ಹೋಗಲ್ಲಿ ಹೋಯ್ತಾ.
ಇದು
ಕೊಡಲ್ಲ
ಹ
ಕಟ್ಟಂಬಿಡು.
ಆಗ್ಯಾಳ.
ಏ ಅದು ಕುಂಡ್ರಂಗಿಲ್ಲ ಅದ್ರ ಮೇಲೆ, ಗಾಳಿಲೇ ಇದು ಆತದ.
ಈ ಕುರ್ಚಿ ಏನಾಗಲ್ಲ, ಇದೇ ಒಂದು ಕುರ್ಚಿ ಎತ್ತತ್ತ ಎತ್ತಲ್ಲ.
ಹಾಂ, ಬರ್ತದ.
ಎಲ್ಲಿದ್ದಾರ ತೊಗೊಂಬಂದ್ರಿ ನೀವು?
ಅಲ್ಲಿ ಒಳಗಾದ್ಲ ಬಂಡಲ್ಲ ತೋಮ.
ಎಲ್ಲಿ ಬಂಡಲ್ಲ ತೊಂಬರ್ರಿ ನೋಡ.
ಏ ಬ್ಯಾಡ ಹೇಳವಿ, ಆಗತ್ತೆ ಸುಮ್ಮನೆ.
ಇದು ಒಳಗ.
ನೀವು ಎತ್ತಾಡೋದು ಜಿಗಿದಾಡೋದು ಮಾಡ್ದೆ ಅಂದ್ರೆ ಪಿಲ್ಲೆ ಹರಿತಪ್ಪ ಅಂದ್ರೆ ನಿಂದು ಗಜ್ಜ
ಇಟ್ ಯಾಕೆ ಎಕ್ಕರ್ಲಾಡ್ಬೇಕಾಗೈತಿ?
ಅಯ್ಯಪ್ಪ ಒಳಗ ಹಂಗ ಹೋದೆ.
ಇರ್ಲ್ಯಾವಿ.
पिल्ले तू इकडे ये रे.
ಇಲ್ಲೇ.
तू पप्पा मम्मी सोबत झोप जा. तू नाही.
ಅಯ್ಯ, ಅವ ಮಕ್ಕೋತಾನಂತ ಸುಮ್ಮನೆ ಮಕ್ಕಳು ಇದ್ರಾಗ
ಹಾಂ, ಬರ್ ಜೋಪದಿ ರೋಜ್ ಈಗ ಬಸ್.
ಅವ ಹೇಳ್ತಾನ ನಮ್ದು ಊಟ ಗೀಟ
ಏನು.
मोबाईल दे पप्पा.
ಅಲ್ಲಿ ಬರ್ತಾನವ.
पप्पा
ಮಿಂಚಕತ್ತೈತಿ ಆದ್ರ ಮಳಿ ಬರೋದು.
ಮಿಂಚಿದ ನಾವೆಲ್ಲ ಎಲ್ಲರೂ ಓಡಿ ಬರ್ತೀವಿ ಸುಮ್ಮನೆ.
ಎಲ್ಲರೂ ಓಡ್ ಬರ್ತೀನಿ.
ಒಂದು ಸರು ಮಳೆ ಆಗತ್ತನ ನಮ್ಗೆ ಅವಕಾಶ ಐತಿ. ಹ್ಞೂ, ಬರಬ್ಬರಿ ಆತಾಳ ಸುಸ್ತಿ.
मोबाईल कुठं? पप्पा मोबाईल कुठं?
ಓ ಗಾಡಿ.
गाडीवर.
ಮಳಿ ಬರುವಂತ ಎಲ್ಲಾ ಲಕ್ಷಣಗಳು ಅದಾವ್ರಿ, ಬ್ಯಾಡ ಅಂತ ಹೇಳಕತ್ತೀನಿ, ಕೇಳಲಾಗ್ಯಾರ.
ಏನ್ ಲಕ್ಷಣ ಇದ್ರು ಒಂದೊಂದ್ ಸರು ಮಳೆ ಆದ್ರೂ ನಾವು ಒಳಗನ.
ನಾವ್ ಒಮ್ಮೆ ಬಾಕ್ಲ ಪ್ಯಾಕ್ ಮಾಡಿ ಮುಕ್ಕೊಂಡಿವಿ ಅಂದ್ರ ನಾವು ಹೇಳಂಗಿಲ್ಲ.
ಯೋ ಬಾಕ್ಲ ಅಟ್ಯಾಕ್ ಪ್ಯಾಕ್ ಮಾಡ್ತೀನಿ, ಅದಿನ ಏನ್ ಬರ್ತೀನಿ ನೋಡ್ತೀನಿ. ಯಾಕೆ ಮಾಡ್ತೀನಿ ಸರಿ.
ಆ ತಳಗಿನ ಸಟಾಕ್ಸ್ ಇದು ಮಾಡ್ಬವ್ರಿ, ಕಿಲಿ ಹಾಕ್ಬಿಡ್ರಿ ಇರ್ಲಿಕ್ಕಂದ್ರ ತಗೋರಿ.
ಏ ಅವ ಹಾಲಿಂದ ಹಂಗೆ ಬರ್ಬೇಕು ಮತ್ತೆ ಮೇಲೆ ಮುಂಜಾನೆ ಮುಂಜಾನೆ.
ಆಟ ಆಸನ ಹೇಳ್ತಾರ ಅವ್ರ ಮುಂಜಾನೆ.
ಬರ್ತಾನ ತಗೋರಿ, ಅವೇನ್
ಆ ತಗೋರಿ, ಪತ್ತ ತಗೋರಿ.
ಏಯ್ ನೀವು ಒಳಗ ಹೊರಗ ಮಾಡ್ಬೇಡ ಶ್ರೀ.
ಸೆಟ್ರಾಕ್ಸ್ ಕಿಲಿ ಹಾಕ್ಬಿಟ್ರೆ ಚಿಂತಿಲ್ಲ.
ಗೊತ್ತ ಬೇಡ. ಅಯ್ಯೋ, ಹಾಕಿ ಒಳಗೆ.
ಇಲ್ಲಿ ಏನ್ ಬರ್ತದೆ?
ಏ ನಿಮ್ಮ ಸರಿ ಅದ ಅಂತಿ.
ಒಳಗ ಲಾಕ್ ಅದರಿ ಇವ್ರಿಬ್ರು ಮಂದಿ.
ಇಬ್ರು ಮಂದಿ ಅಲ್ಲ.
ನಾಲ್ಕು ಮಂದಿ.
ಕರ್ಕೊಂಬರ್ಕಾಗ ಅದನ್ನ.
ಯಾರಾದ್ರೂ ಬ್ಯಾಸ್ಗ್ಯಾಗ ಮನ್ಸಿರ್ದನಿ ಕಟ್ಕೊಂಡು ಮ್ಯಾಳ್ಗಿ ಮ್ಯಾಗ ಮಕ್ಕೊಂಡವರು ಇದ್ರಿ ಅಂದ್ರೆ ವಿಡಿಯೋ ನೋಡೋರು ಕಮೆಂಟ್ ಮಾಡಿ ಹೇಳ್ರಿ.
ಬರ್ಬೇಡ, ಒಳ್ಳೆ ಆಗಾರ ಇಲ್ಲಿ. ಏನಾತು? ಹುಳ ಎಲ್ಲಿ ಬರ್ತಾವ?
ನಾನು ಬರ್ಲೇ ಒಳಗೆ? ಟೈಮ್ ಬಂದು ಈಗ ನೋಡ್ರಿ 12 ಗಂಟೆ 3 ನಿಮಿಷ ಕಮ್ಮಿ ಐತಿ. ಇಷ್ಟು ಜೋರು ಮಳೆ ಬರಕತ್ತೈತಿ. ಸೊ ಇಲ್ಲೆಲ್ಲ ನೀರು ಬಂದವ್ರಿ ಒಳಗಡೆ. ನಂದು ಎಡಿಟಿಂಗ್ ಚಾಲೂ ಇತ್ರಿ. ಸೊ ಬಾತ್ರೂಮ್ ಅಂತ ಹೊರಗೆ ಬಂದೆ. ಅರ್ಧ ತಾಸನೇ ಮಳೆ ಈ ಬರಿ ಐತಿ ನೋಡ್ರಿ ಫ್ರೆಂಡ್ಸ. ಎಲ್ಲಿವರೆಗೂ ನೀರು ಬಂದಾರ ನೋಡ್ರಿ. ನೀರಿನ ಆಳ ನೀವು ನೋಡ್ತಿರ್ಬೋದ. ಗದ್ರಸುಕತ್ತದ್ರಿ ಫುಲ್. ಇಲ್ಲಿ ತನ ನೀರು ಬಂದವ ನೋಡ್ರಿ ಸದ್ಯಕ್ಕೆ. ಅಷ್ಟು ಜೋರು ಮಳೆ ಐತಿ. ಅವ್ವರದೆಲ್ಲ ಹೊರ ಮಕ್ಕೊಂಡಿದ್ರು ನೋಡ್ರಿ. ಮತ್ತು ಸಣ್ಣಗ ಹನಿ ಚಾಲು ಆಗನ ಮತ್ತು ಒಳಗೆ ಬಂದ್ರು ಅವರು, ಮಕ್ಕೊಂಡಿದಾರ. ಆ ಕಡೆ ಸ್ವಲ್ಪ ತಂಪು ಹಿಡ್ದೈತಿ ನೋಡ್ರಿ, ನೀರು ಇದಾಕತ್ತಾವು. ಇಲ್ಲಿ ಮತ್ತು ಹಾಸಿಗೆಲ್ಲ ಹಾಸಿಗೆಲ್ಲ ತೊಯ್ತದ ಅಂತೇಳಿ ಮಕ ಮಕ ಮಮ್ಮಿ ಹಾಸಿಗೆಲ್ಲ ತೊಯ್ತದ ಅಂತೇಳಿ ಮತ್ತೆ ಇದನ್ನ ಬೊಗಣಿ ಇಟ್ಟೆ ರೀ. ಈ ಕಡೆ ಓಪನ್ ಮಾಡೀವಿ, ಗಾಳಿ ಬರ್ತದ ಅಂತೇಳಿ ಕೂಲರ್ ಅಲ್ಲೇ ಇಟ್ಟೀವಿ. ಈ ಕಡೆಗೆ ನೀರು ಬಂದಾವ ನೋಡ್ರಿ. ಇಲ್ಲಿಂದ ಏನ್ರ ಅರ್ಬಿ ಹಾಕ್ತೀನಿ ಸದ್ಯಕ್ಕೆ ಇಲ್ಲಿ. ಈ ಕಡೆ ಐತ್ರಿ ಮಳಿ. ಸೊ ಏನಾದ್ರೂ ಹಾಕ್ಬೇಕಿಲ್ಲಿ ಸದ್ಯಕ್ಕೆ. ಯವ್ವ.